ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ತಲ್ಲೂರು ಗ್ರಾಮದಲ್ಲಿ ನಿನ್ನೆ ಯಶಸ್ವಿಯಾಗಿ ಮುಂದುವರಿಯಿತು. ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಹಾಗೂ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಚಾಲನೆ ನೀಡಿದರು.
ತಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ವಿಕಸಿತ.
ರಾಜು ತಲ್ಲೂರು ಇವರು ಕೂಡ.
ನಾನು ತಲ್ಲೂರು ಗ್ರಾಮದ ನಿವಾಸಿ.
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಶೇಖರ್ ಪೂಜಾರಿ, ಮುದ್ರಾ ಯೋಜನೆಯಿಂದ ಸಾಲ ಪಡೆದು ಸ್ವಾವಲಂಬಿ ಜೀವನ ನಡೆಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಾನು ಆಟೋ ರಿಕ್ಷಾವನ್ನು ಪ್ರಧಾನಮಂತ್ರಿ narendra modi ಅವರ ಮುದ್ರಾ ಯೋಜನೆಯಡಿ ಆಟೋ ರಿಕ್ಷಾವನ್ನು ಖರೀದಿಸಿದೆನು. ಇದಕ್ಕೆ ಬ್ಯಾಂಕ್ ಆಫ್ ಬರೋಡದಿಂದ ಸಾಲವನ್ನು ಕೊಟ್ಟಿದ್ದಾರೆ. ನಮಗೆ ಈ ಯೋಜನೆಯಡಿ ಸಾಲ ತಗೊಂಡು ಬಹಳ ಉಪಕಾರವಾಗಿದೆ. ಹಾಗೆ ನಾನು ನನ್ನ ಸಹ ಸಹ ಉದ್ಯೋಗಿಗಳಿಗೆ ಸಹ ಈ ಯೋಜನೆಯಡಿ ಸಾಲ ತೆಗೆದುಕೊಳ್ಳಲು ಹೇಳಿದ್ದೇನೆ. ಹಾಗೆ ನನ್ನಿಂದ ಹಾಗೂ ಇತರ ಜನರಿಗೆ ಜನರಿಗಾಗಿ ಎಲ್ಲರಿಗೂ narendra modi ಅವರಿಂದ ಜನರಿಗೆ ಉಪಕಾರ ಆಗಿದೆ. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ.
Thank you so much for this.
ಮತ್ತೋರ್ವ ಫಲಾನುಭವಿ ಶ್ರೀವಿದ್ಯಾ, ಕೇಂದ್ರದ ಯೋಜನೆಗಳು ಮಹಿಳಾ ಸಬಲೀಕರಣಕ್ಕೆ ಸಹಕಾರಿಯಾಗಿದ್ದು ಸಬ್ಸಿಡಿ ದೊರೆಯುತ್ತಿರುವುದರಿಂದ ಸಾಕಷ್ಟು ನೆರವಾಗಿದೆ ಎಂದು ಹೇಳಿದರು.
ಉಜ್ವಲ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಇವಾಗ ಯಾರು ಏನು ಇಲ್ದಿದ್ರೂ ಕೂಡ ಅನುಭವಿಸ್ತಾ ಇದ್ದೇವೆ ಅದನ್ನ. ಇನ್ನೂ ಹೆಚ್ಚಿನ ಒಂದು ಸೌಲಭ್ಯಗಳು ಜನಸಾಮಾನ್ಯರಿಗೆ ತಲುಪುವಂತಾಗ್ಲಿ ಅನ್ನೋದೇ ನನ್ನ ಆಶಯ ಕೂಡ ಆ, ಈ ಸರ್ಕಾರಕ್ಕೆ. ಆ, ಮುಂದೆ ಮತ್ತೇನು ಹೇಳ್ಬೇಕಂತ ಹೇಳಿದ್ರೆ, ಈ ಗ್ರಾಮ ಪಂಚಾಯತಲ್ಲಿ ಏನಿದೆ ಪ್ರತಿಯೊಂದು ಯಾರಿಗೆ ಇಲ್ಲಿ ತನಕ ಸೌಲಭ್ಯ ಸಿಗ್ಲಿಲ್ಲ ಅವರು ಅದನ್ನ ಗುರುತಿಸಿ ಸೌಲಭ್ಯವನ್ನು ಕೊಡಿಸ್ಬೇಕಾಗಿ ನನ್ನ ವಿನಂತಿ ಸರ್. Thank you.
ಈ ಸವಲತ್ತನ್ನ ಇನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ಗೊತ್ತಿಲ್ಲದವರಿಗೆ, ನಾನು ತಿಳ್ಕೊಂಡೆ ಇಲ್ಲೊಂದಿಷ್ಟು ಕಾರ್ಯಕ್ರಮ ಆಯ್ತು, ನಾನು ನಾವೊಂದಿಷ್ಟು ಜನ ಬಂದ್ವಿ, ಯಾರೋ ಬ ಬಂದಿರ್ಲಿಲ್ಲ, ಅವರಿಗೆ ಗೊತ್ತಿರೋದಿಲ್ಲ.
ಫಲಾನುಭವಿ ವಿಜಯಲಕ್ಷ್ಮಿ, ಸುಕನ್ಯಾ ಸಮೃದ್ಧಿ ಯೋಜನೆಯು ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಸಹಕಾರಿಯಾಗಿದೆ ಎಂದರು.
ಅದನ್ನ ನಾವು ಇನ್ನು ಒಂದಷ್ಟು ಜನರಿಗೆ ತಿಳುವಳಿಕೆ ಹೇಳುವಂತದ್ದನ್ನ ನಾವು ಮಾಡಬೇಕು. ಈ ಯೋಜನೆಯನ್ನ ಫಲಾನುಭವಿಗಳು ತುಂಬಾ ಇದನ್ನ ಪ್ರಯೋಜನವನ್ನ ಪಡ್ಕೊಳ್ಬೇಕು. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಮೋದಿಜಿಯವರು ಏನು ಕಾರ್ಯಕ್ರಮಗಳನ್ನ, ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ತರ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳೆಲ್ಲವನ್ನ ನಮ್ಮ ಜನರು ಅದನ್ನ ಉಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ.
ನಮ್ಮಲ್ಲಿ ಕೆಲವರು ಹುಟ್ಟಿರ್ಬೋದು,
ಬಳಿಕ ಕೋಟಾ ಶ್ರೀನಿವಾಸ್ ಪೂಜಾರಿ, ಕೇಂದ್ರದಲ್ಲಿ narendra modi ಅವರ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ದೇಶದಲ್ಲಿ ಮಹತ್ವದ ಬದಲಾವಣೆಯಾಗಿದೆ. ಜಾಗತಿಕ ಮಟ್ಟದಲ್ಲಿ ಭಾರತ ಮೂರನೇ ಆರ್ಥಿಕತೆಯ ರಾಷ್ಟ್ರವಾಗಿದೆ ಎಂದರು.
ನನ್ನ ಕಾಲಿಗೆ ಹಾಕುವಂತ ಶೂ ಇರಲಿಲ್ಲ, ಹಿಮದ ಕಟ್ಟೆಯಲ್ಲಿ ನನ್ನ ಕಾಲು ಹೋಗಿ ಬಾಯಿಂದ ರಕ್ತ ಬಂತು ನನಗೆ ಅಂತ ಹೇಳಿರ್ತೇವೆ ನಾವು. ಅಂದ್ರೆ ಆವಾಗ ನಾವು ತುಂಬಾ ಶಕ್ತಿಹೀನವಾಗಿದ್ದೀವಿ. ಆದ್ರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಭಾರತ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಿಲಿಟರಿಯನ್ನು ಹೊಂದಿರುವಂತಹ ದೇಶ ಯಾವುದು ಕೇಳಿದ್ರೆ ಅದು ಭಾರತ, ಭಾರತ, ಭಾರತ ಎನ್ನುವಂಥ ಮಟ್ಟಕ್ಕೆ ನಾವು ಮುಟ್ಟಿಬಿಟ್ಟಿದ್ದೇವೆ.
ಒಬ್ಬ ಅಧಿಕಾರಿಗೆ ಪೂರ್ತಿ ಮಾಹಿತಿ ಇದೆ ಅಂತೇಳಿ ಹೇಳಿ ನೀವು ನಂಬ್ಕೋಬೇಡಿ.
ಶಾಸಕ ಗುರುರಾಜ್ ಗಂಟಿಹೊಳಿ, ಕೇಂದ್ರದ ಜನಪರ ಯೋಜನೆಗಳ ಬಗ್ಗೆ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಮಾಹಿತಿ ತಲುಪಿಸುವುದು ಅತ್ಯಗತ್ಯವಾಗಿದ್ದು, ಆ ದಿಸೆಯಲ್ಲಿ ವಿಕಸಿತ ಸಂಕಲ್ಪ ಭಾರತ ಯಾತ್ರೆ ಯಶಸ್ವಿಯಾಗಿದೆ ಎಂದು ತಿಳಿಸಿದರು.
ನಮಗೆ ಅಗತ್ಯ ಇರುವಾಗ ಅದಕ್ಕೆ ಸಂಬಂಧಪಟ್ಟ ಏನ್ ಸ್ಕೀಮ್ ಇದೆ ಅನ್ನುವಂಥದ್ದು ನಮಗೆ ತಿಳಿದದಿದ್ರೆ ಹೋಗಿ ಮ್ಯಾನೇಜರಿಗೋ ಹೋಗಿ ಪಂಚಾಯತ್ ಅಧಿಕಾರಿಗೋ ನೋಡಿ, ಇಂಥದ್ದೊಂದು ಸ್ಕೀಮ್ ಇದೆ, ನಾ ಭಾಷಣದಲ್ಲಿ ಕೇಳಿದ್ದೇನೆ, ಆ ದಿವಸ ಯಾತ್ರೆ ಬಂದಾಗ ಹೇಳಿದ್ದಾರೆ ಇಂಥದ್ದೊಂದು ಸ್ಕೀಮ್ ಉಂಟು ಅಂತೇಳಿ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ, ನೀವು ನೋಡಿ ಹೇಳಿ ಅಂತ ಹೇಳುವಷ್ಟು ನೀವು ಗಟ್ಟಿ ಇದ್ರೆ ಅವರು ಸಹಿತ ಹೌದಾ ಹಂಗಾರೆ ನಾ ಕೇಂದ್ರ ಹೇಳ್ತೆ ಅನ್ನುವಂಥ ಪರಿಸ್ಥಿತಿ ಬರ್ತದೆ. ಸೊ ಆ ನಾಲೆಜ್.